ಎಲ್ಲರಿಗೂ ನಮಸ್ಕಾರ. Kingmaker Manju vlogsಗೆ ಸ್ವಾಗತ, ಸುಸ್ವಾಗತ. ಕಸ್ಟಮರ್ ಹತ್ರ ಬಂದಿದ್ದೆ. ವ್ಲಾಗ್ ಏನಪ್ಪ ಅಂದರೆ, ಒನ್ ಡೇ ಧರ್ಮಸ್ಥಳ ರೌಂಡ್ ಟ್ರಿಪ್ ಆಗಿರುತ್ತೆ. ಗಾಡಿ ಧರ್ಮಸ್ಥಳಕ್ಕೆ ರೆಡಿಯಾಗಿದೆ. ಬೆಳಿಗ್ಗೆ ಟೈಮ್ ಬಂದು 5:30, 5:30 ಆಯಿತು. ಹೊರಟಿದ್ದಾಯಿತು ಇವಾಗ ಧರ್ಮಸ್ಥಳಕ್ಕೆ. ಇವಾಗ ಸ್ಟಾರ್ಟ್ ಮಾಡಿದ್ರಿ. ಕಸ್ಟಮರ್ 4:30 ಅಂತ ಹೇಳಿದರು. 4 ಗಂಟೆ ಎಲ್ಲ ಬಂದಿದ್ದೆ. ಈಗ 5:30ಗೆ ಹೊರಟಿದ್ದಾರೆ. ಕಸ್ಟಮರ್ ಎಲ್ಲ ಪಿಕಪ್ ಆಯಿತು. ಪಿಕಪ್ ಮಾಡ್ಕೊಂಡು ಇವಾಗ ಹೊರಟಿದ್ದೀನಿ. 5:30 ಆಗಿದೆ ಟೈಮ್ ಬಂದು. ಡೈರೆಕ್ಟ್ ಧರ್ಮಸ್ಥಳ ಹೋಗೋದು. ವಯ ಬಂದು ಚಾರ್ಮಾಡಿ ಘಾಟಿಂದ ಹೋಗಿ ಮತ್ತೆ ಇವತ್ತೇ ರಿಟರ್ನ್ ಬರೋದು. ಒನ್ ಡೇ ಧರ್ಮಸ್ಥಳ ಟ್ರಿಪ್ ಇದು, ರೌಂಡ್ ಟ್ರಿಪ್ಪು. ಬೆಳಗ್ಗೆನೆ ಸ್ವಲ್ಪ ಚಳಿ ಇದೆ ಇವತ್ತು. ಎಲ್ಲ ಪಿಕಪ್ ಮಾಡ್ಕೊಂಡು ಹೊರಟಿದ್ದೀನಿ.
ದಾನ ಧರ್ಮದ ಕ್ಷೇತ್ರವಿದು ಧರ್ಮಸ್ಥಳ ಕ್ಷೇತ್ರ.
ಪಿಕಪ್ ಬಂದು ತುಮಕೂರು ರೋಡಲ್ಲಿತ್ತು.
ಕ್ಷೇತ್ರವಿದು ಧರ್ಮಸ್ಥಳ ಕ್ಷೇತ್ರ. ನೇತ್ರಾ ನದಿಯ ತೀರ್ಥವೇ.
ತುಮಕೂರು ರೋಡಲ್ಲಿ ಪಿಕಪ್ ಮಾಡ್ಕೊಂಡು ಮೇನ್ ರೋಡಿಗೆ ಬರಬೇಕು.
ನೇತ್ರಾ ನದಿಯ ತೀರ್ಥವೇ ಪರಮ ಪವಿತ್ರ. ಘನಮಣಿ ರೂಪದ ಅಣ್ಣಪ್ಪ ಸ್ವಾಮಿಯ ನ್ಯಾಯ ಧರ್ಮ ಸೂತ್ರ. ಕುಡುಮಾಪುರದ ಹೆಗ್ಗಡೆಯವರ ನುಡಿಮಾತೆ ಮಂತ್ರ. ದಾನ ಧರ್ಮದ ಕ್ಷೇತ್ರವಿದು, ಕ್ಷೇತ್ರವಿದು.
ಪಿಕಪ್ ಮಾಡ್ಕೊಂಡು ಮೇನ್ ರೋಡಿಗೆ ಬಂದೆ. ಮೇನ್ ರೋಡಿಗೆ ಬಂದೆ. ಇಲ್ಲಿಂದ ಈಗ ನಾನ್ ಸ್ಟಾಪಾಗೆ ಧರ್ಮಸ್ಥಳ ಹೋಗ್ಬೇಕು.
ನಿತ್ಯಾನ್ನದಾನವು ಸನ್ನಿಧಾನದಲ್ಲಿ.
ತುಮಕೂರು ರೋಡಲ್ಲಿ ಅಪೋಸಿಟಲ್ಲಿ ಹೋಗ್ತಾ ಇದ್ದೀನಿ. ಮತ್ತೆ ಅಲ್ಲಿ ಮುಂದೆ ಹೋದರೆ ಒಂದು 5 ಕಿಲೋಮೀಟರ್ ಸುತ್ತಾಕೊಂಡ್ಬರ್ಬೇಕಂತಂದೇಳಿ. ಸರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಿ. ನೆಲಮಂಗ್ಲ ಬಂದೆ ಪಿಕಪ್ ಮಾಡ್ಕೊಂಡು. ನೆಲಮಂಗ್ಲ ಬರೋದ್ರೊಳಗಡೆನೆ 5:45 ಆಗೋಯ್ತು. ನೆಲಮಂಗ್ಲ ಕುಣಿಗಲ್ ಬೈಪಾಸ್ ಹತ್ರ ಇದ್ದೀನಿ. ರೈಟ್ ಹೊಡೆದ್ರೆ ಇಲ್ಲಿಂದ ಒಂದೇ ರೋಡು ಧರ್ಮಸ್ಥಳ. ಹಾಸನ್, ಬೇಲೂರು, ಕೊಟ್ಟಿಗೆಹಾರ, ಮೂಡಿಗೆರೆ, ಕೊಟ್ಟಿಗೆಹಾರ, ಚಾರ್ಮಾಡಿ ಕಡೆಯಿಂದ ಹೋಗೋದು.
ಒಂದೇ ರೋಡು, ಇನ್ನೇನು ಹೈವೇ ಸರ್ಕಲ್ ಇದಾಯ್ತು, ಹೈವೇ ಬಂದಿದ್ದಾಯ್ತು. ಇಲ್ಲಿಂದ ಒಂದೇ ರೋಡು, ಎಲ್ಲಿ ರೈಟ್ ಲೆಫ್ಟ್ ಎಲ್ಲಿ ಇಲ್ಲ ಹಾಸನವರೆಗೂ. ಓಕೆ ಸ್ನೇಹಿತರೆ, ಮತ್ತೆ
ಕಂಠ ವಿಷಯ ವಿಷವನ್ನು ಕುಡಿದು ತಂದೆ ಜಗಕ್ಕೆ ಅಮೃತ.
ಶುಚಿ ರುಚಿ ಇರೋ ಕಡೆ ಇರ್ತೀಯಂತೆ, ಕೊಟ್ರೆ ಹಸಿ ಮದ್ಯ ಮಾಂಸವನ್ನು ಇರ್ತೀಯಂತೆ. ಕಣಗಲೆ ಹೂವ ಕೊಟ್ರೆ ಬರ್ತೀಯಂತೆ, ಕೋಮಾನೆಲ್ಲ ಕಿತ್ತುಕೊಂಡು ತಿಂತೀವಂತೆ. ಯಾವೋ ಕಂಡ ನಿನ್ನ ಬಿಟ್ಟು ಮುಸಿಡಿಯನ್ನ ಯಾರೋ.
ಕುಣಿಗಲ್ ರೀಚ್ ಆದೆ, ಕುಣಿಗಲ್ ಬೈಪಾಸ್ ಹತ್ರ ಇದ್ದೀನಿ. ಇನ್ನೇನು ಇಲ್ಲಿ ಮುಂದೆ ಕೆಳಗಡೆ ಹೋದರೆ ಕುಣಿಗಲ್ಲು, ಇಲ್ಲೇ ಕೆಳಗಡೆ ಹೋದರೆ ಕುಣಿಗಲ್ಲು. ನೋಡಿ, ಅಲ್ಲಿ ಏನು ಬೋರ್ಡ್ ಕಾಣ್ತಿದೆ, ಅಲ್ಲಿ ಕೆಳಗಡೆ ಹೋದರೆ ಕುಣಿಗಲ್ಲು. ಯಡಿಯೂರು ಹತ್ರ ಬಂದೆ. ಎಲ್ಲರೂ ತೋರಿಸಿರ್ತಾರೆ ಎಲ್ಲ ಲಾಗರ್ಸು ಯಡಿಯೂರನ್ನ. ಯಡಿಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನಕ್ಕೆ ಇಲ್ಲಿ ಹೋಗ್ಬಿಟ್ಟು ಬ್ರಿಡ್ಜ್ ಹತ್ತೋದ್ಕಿನ ಫಸ್ಟ್, ಇಲ್ಲಿ ಹೋಗ್ಬಿಟ್ಟು ಈ ಬ್ರಿಡ್ಜ್ ಹತ್ತೋದ್ಕಿನ ಫಸ್ಟಿಗೆನೆ ಅಲ್ಲೊಂದು ರೋಡ್ ಕಾಣ್ತಾ ಇದೆ ನೋಡಿ, ಅಲ್ಲಿ ಲೆಫ್ಟ್ ಹೋಗ್ಬೇಕು. ಇಲ್ಲಿ ಲೆಫ್ಟ್ ಹೋಗ್ಬೇಕು. ಇಲ್ಲಿ ಲೆಫ್ಟ್ ಹೋಗಿದ್ರೆ, ಇಲ್ಲಿ ಲೆಫ್ಟ್ ಹೋದರೆ ಯಡಿಯೂರು ಒಳಗಡೆ ಹೋಗ್ತೀವಿ. ಅಲ್ಲಿ ಮುಂದೆ ಹಂಗೆ ಎಕ್ಸಿಟ್, ಯಡಿಯೂರು ಎಕ್ಸಿಟ್ ತೊಗೊಂಡ ತಕ್ಷಣ, ಎಂಟ್ರಿ ಆದ ತಕ್ಷಣ ಇಲ್ಲಿ ಮುಂದೆ ಬ್ರಿಡ್ಜ್ ಹತ್ರ ಒಂದು ಲೆಫ್ಟ್ ರೋಡ್ ಬರುತ್ತೆ. ಲೆಫ್ಟಿಗೆ ಹೋದರೆ ರೈಟ್ ಸೈಡಲ್ಲಿ ದೇವಸ್ಥಾನ ಯಡಿಯೂರು ಸಿದ್ಧಲಿಂಗೇಶ್ವರ. ಈಗ ಈ ಬ್ರಿಡ್ಜ್ ಕೆಳಗಡೆ ಲೆಫ್ಟ್ ಹೋಗ್ಬೇಕು. ಮುಂದೆ ಇಲ್ಲಿದೆ ನೋಡಿ ರೋಡು, ಈ ರೋಡಲ್ಲಿ ಲೆಫ್ಟ್. ಬೆಳ್ಳೂರು ಕ್ರಾಸ್ ಟೋಲಿ ಬಂದೆ. ಟೋಲಿ ಬರೋದ್ರೊಳಗಡೆ 6:40 ಆಗೋಯ್ತು ಟೈಮು. ಬೆಳ್ಳೂರು ಕ್ರಾಸ್ ಹತ್ರ ಇದ್ದೀನಿ, ಟೋಲ್ ಹತ್ರ. ಕಸ್ಟಮರ್ ಎಲ್ಲ ಮಲ್ಕೊಂಬಿಟ್ಟವ್ರೆ. ನಾವು ಫಾಸ್ಟಾಗಿ ಅನ್ಸಿಲ್ಲ ಗಾಡೀಲಿ, ಫಾಸ್ಟಾಗಿ ಅನ್ಸಿಲ್ಲ ಗಾಡೀಲಿ. ಯಾಕಂದ್ರೆ ಅಲ್ಲಿ ನಾವು ಲೋಕಲ್ ಟೋಲ್ ಜಾಸ್ತಿ ಅಡ್ಡಾಡ್ತೀವಿ ಬೆಂಗಳೂರಲ್ಲಿ, ಹಾಗಾಗಿ ಫಾಸ್ಟಾಗಿ ಅನ್ಸಿಲ್ಲ. ಇನ್ನೊಂದು ವಿಷಯ ಏನಂದ್ರೆ ಸ್ನೇಹಿತರೆ, ಇಲ್ಲಿ ಮುಂದೆ ಹೋಗ್ಬಿಟ್ಟು ಬೆಳ್ಳೂರು ಕ್ರಾಸ್ ಹಿಂದೆನೆ ಬೋರ್ಡ್ ಕಾಣ್ಬೋದು ಸ್ನೇಹಿತರೆ. ಇಲ್ಲಿ ನೋಡಿ, ಇಲ್ಲಿ ಬೆಳ್ಳೂರು ಕ್ರಾಸ್ ಟೋಲ್ ಆದ ತಕ್ಷಣನೇ ಮುಂದೆ ಬಂದರೆ ಇಲ್ಲಿ ಕಾರ್ಬೈಲು ಕ್ರಾಸ್ ಇದೆ. ಇಲ್ಲಿ ಲೆಫ್ಟ್ ಹೊಡೆದ್ರೆ ನಾವು ಮಾಮೂಲಿ ಮೈಸೂರು ಮಂಡ್ಯ ನಾಗಮಂಗಲ ರೋಡಿಗೆ ಟಚ್ ಆಗ್ತೀವಿ. ಇಲ್ಲಿ ರೈಟ್ ಹೊಡೆದ್ರೆ ಆದಿಚುಂಚನಗಿರಿ ಹೋಗ್ತೀವಿ. ನೋಡಿ, ಆದಿಚುಂಚನಗಿರಿ ಹೋಗ್ತೀವಿ. ಅಲ್ಲಿ ಆರ್ಚ್ ಇದೆ.
ಬೆಳ್ಳೂರು ಕ್ರಾಸ್ ಹತ್ರ ಬಂದೆ ಸ್ನೇಹಿತರೆ. ಇಲ್ಲಿ ಲೆಫ್ಟ್ ಹೊಡೆದ್ರೆ ಕೆಳಗಡೆ, ಇಲ್ಲಿ ಲೆಫ್ಟ್ ತಗೊಂಡ್ರೆ ಬೆಳ್ಳೂರು ಕ್ರಾಸಿಗೆ ಎಂಟ್ರಿ ಆಗ್ತೀವಿ. ಬೆಳ್ಳೂರು ಕ್ರಾಸಲ್ಲಿ ಹೋಗ್ಬಿಟ್ಟು ಬಿಡ್ಸ್ ಕೆಳಗಡೆ ಲೆಫ್ಟ್ ಹೊಡೆದ್ರೆ ನಾಗಮಂಗಲ, ಮೇಲ್ಕೋಟೆ, ಪಾಂಡವಪುರ, ಶ್ರೀರಂಗಪಟ್ಟಣ ಹೋಗ್ಬೋದು. ಮತ್ತು ರೈಟ್ ಹೊಡೆದ್ರೆ ಬೆಳ್ಳೂರು ಒಳಗಡೆ ಹೋಗುತ್ತೆ ಊರು. ಇದು ಒಂಥರ ಬೆಳ್ಳೂರು ಕ್ರಾಸ್ ನಮಗೆ ಮೆಮೊರೇಬಲ್ ಇದೆ ರೋಡು ಸ್ನೇಹಿತರೆ, ಮೆಮೊರೇಬಲ್ ಪ್ಲೇಸ್ ಇದು. ಮುಂದೆ ಹಂಗೆ ಹೋದರೆ ರೈಟ್ ಸೈಡಲ್ಲಿ BGS hospital ಬರುತ್ತೆ. ನೆಕ್ಸ್ಟ್ BGS hospital ತೋರಿಸ್ತೀನಿ ನೋಡಿ ಸ್ನೇಹಿತರೆ, ನೋಡದೇ ಇರೋರು. ನೋಡಿ ಸ್ನೇಹಿತರೆ, ರೈಟ್ ಸೈಡಲ್ಲಿ ಏನು ಕಾಣುತ್ತೋ ಇದೆಲ್ಲ ಆದಿಚುಂಚನಗಿರಿ ಮೆಡಿಕಲ್ ಕಾಲೇಜ್, ಮೆಡಿಕಲ್ ಕಾಲೇಜು. ನಾನು ಕೂಡ ಆದಿಚುಂಚನಗಿರಿ ಸಂಸ್ಥೆಯಲ್ಲಿ ಕೆಲಸ ಮಾಡಿದ್ದೀನಿ. ಡ್ರೈವರ್ ಕೆಲಸ, ನಾನು ಫಸ್ಟ್ ಡ್ರೈವರ್ ಕೆಲಸ ಮಾಡಿದ್ದೆ ಅಲ್ಲಿ. ಹಾಗಾಗಿ ನಾನು ಹೇಳಿದ್ದು ಏನಂತಂದರೆ memorable day, memorable place, memorable days ಅಂತಂದೇಳಿ. ಇದೆಲ್ಲ ಹಾಸ್ಪಿಟಲ್ ಇದು BGSದು. ಇದು ಎಲ್ಲ ಯೂನಿವರ್ಸಿಟಿ ಮಾಡಿಬಿಟ್ಟಾರೆ, BGS university. BGS ಅಂದರೆ ಆದಿಚುಂಚನಗಿರಿ ವೈಜ್ಞಾನಿಕ ಶಿಕ್ಷಣ ಸಂಸ್ಥೆ ಮಾಡಿಬಿಟ್ಟಾರೆ, ಇನ್ಸ್ಟಿಟ್ಯೂಟ್ ಮಾಡಿಬಿಟ್ಟಾರೆ. ನೋಡಿ, ಇದೆ ಮೇನ್ ಗೇಟ್ ಇದು. ಇದು ಹಾಸ್ಪಿಟಲ್ಲು, ಕಾಲೇಜು ಎಲ್ಲ ಒಳಗಡೆ ಇದೆ. ಮತ್ತು ಇಲ್ಲಿ ರೈಟ್ ಸೈಡಲ್ಲಿ ಹೋದರೆ BGSದು ಇದು ಸಿಗುತ್ತೆ. ಪೊಲೀಸರವರೇ, ಹೈವೇ ಪೊಲೀಸು. ರೈಟ್ ಸೈಡಲ್ಲಿ ಹೋದರೆ ವೈಟ್ ಬಿಲ್ಡಿಂಗು, ಅದೆಲ್ಲ BGS school. ಏನು ವೈಟ್ ಬಿಲ್ಡಿಂಗ್ ಕಾಣ್ತಿದೆಯಲ್ಲ ಅದು. ಕದಬಳ್ಳಿ ಟೋಲ್ ಹತ್ರ ಬಂದೆ. ಕದಬಳ್ಳಿ ಟೋಲ್ ಹತ್ರ ಇದ್ದೀನಿ. ಇಲ್ಲಿ ಟೋಲ್ಗಳವ್ರದ್ದೇ ಒಂಥರ ರೂಲ್ಸ್, ಟೋಲ್ ಸಿಬ್ಬಂದಿಗಳದ್ದು. ನಮ್ಮ ತುಮಕೂರು ಹೈವೇಲಿ ಇನ್ನು ಬೇರೆ ಕಡೆ ಇರೋ ಥರ ಅಲ್ಲ. ಈ ನನ್ನ ಮಕ್ಕಳದೇ ಒಂದು ರೂಲ್ಸು ನೋಡಿ. ಅಲ್ಲಿ ನಿಂತವರೆಲ್ಲ ಒಂದು ಗಾಡಿ ಬಿಟ್ಟರೆ ಮತ್ತೆ ಬ್ಯಾರಿಗೇಟ್ ಇಟ್ಬಿಡೋದು, ಬ್ಯಾರಿಗೇಟ್ ಇದನ್ನ. ಇವ್ರದ್ದೇ ಒಂಥರ ರೂಲ್ಸ್ ಇವ್ರದ್ದು. ಟೋಲ್ಗಳು ನಾವೇ ಮೇಂಟೈನ್ ಮಾಡೋಕೆ ಬರಲ್ಲ, ದುಡ್ಡು ಕಟ್ಸ್ಕೊಂತಾರೆ. ಕಲ್ವಳ್ಳಿ ಟೋಲ್ ಕ್ರಾಸ್ ಮಾಡಿದೆ. ಇರ್ಸೇವೆ ಹತ್ತತ್ರ ಇದ್ದೀನಿ. ಇದು ಇರ್ಸೇವೆ ಅಂತಂದೇಳಿ ಅಲ್ಲಿ ಫ್ಲೈಓವರ್ ಹತ್ತುವಾಗ ಕೆಳಗಡೆ ಲೆಫ್ಟ್ ತಗೋಬೇಕು. ಲೆಫ್ಟ್ ತಗೊಂಡು ಎಕ್ಸಿಟ್ ಆದರೆ ಹೈವೇಯಿಂದ ಸರ್ವಿಸ್ ರೋಡಿಗೆ. ಹಿಂಗೆ ಮುಂದೆ ಹೋಗ್ಬಿಟ್ಟು ಇಲ್ಲಿ ಲೆಫ್ಟ್ ಹೊಡೆದ್ರೆ ಒಂದೇ ರೋಡು ಶ್ರವಣ ಬೆಳಗೊಳ ಹೋಗುತ್ತೆ. ಇಲ್ಲೇನೇ ಇರೋದು ಅದು ಬಿಡ್ಸ್ ಕೆಳಗಡೆ. ಶ್ರವಣ ಬೆಳಗೊಳ ಹತ್ತತ್ರ, ಶ್ರವಣ ಬೆಳಗೊಳ ಡೈರೆಕ್ಟ್ ರೋಡ್ ಅದು, ಒಂದೇ ರೋಡು. ಅದು ತೋರ್ಸೋಣ ಅಂತಂದರೆ ನಮ್ಮ ಟೋಲ್ ಬಂತು. ಟೋಲ್ ಆಗಿದ್ಮೇಲೆ ಒಂದು 10 ಕಿಲೋಮೀಟ್ರ್ ಹೋದರೆ ಹಾಸನ್ನು. ಟೈಮ್ ಬಂದು 7 ಗಂಟೆ ಆಗಿದೆ.
ಶಾಂತಿಗ್ರಾಮ ಟೋಲ್ ಹತ್ರ ಇದ್ದೀನಿ ಇವಾಗ ಪ್ರೆಸೆಂಟು. ಬೆಳಿಗ್ಗೆ ಆಗಿರೋದ್ರಿಂದ ಏನು ಗಾಡಿಗಳು ಏನು ಜಾಸ್ತಿ ಇಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ರೋಡಲ್ಲಿ ಅಷ್ಟು ಜಾಮೂನು ಆಗೋದಿಲ್ಲ, ಟೋಲ್ಗಳಲ್ಲಿ ಅಷ್ಟು ಇದನ್ನೂ ಆಗೋದಿಲ್ಲ. ನೋಡ್ಬೋದು, ಶಾಂತಿಗ್ರಾಮ ಟೋಲಲ್ಲಿ ಇದ್ದೀನಿ. ಶಾಂತಿಗ್ರಾಮ ಟೋಲ್ ಕ್ರಾಸ್ ಮಾಡಿದ್ದಾಯಿತು. ಇನ್ನೇನು ಹಾಸನ್ನು. ಹೈವೇಯಿಂದ ಎಕ್ಸಿಟ್ ತಗೊಂಡ್ರೆ ಸರ್ವಿಸ್ ರೋಡು. ಹಾಸನ್ ಎಂಟ್ರೆನ್ಸಲ್ಲಿ ಬ್ರಿಡ್ಜ್ ರೆಡಿ ಮಾಡ್ತಾಯಿದ್ದಾರೆ. ಹಾಗಾಗಿ ಸರ್ವಿಸ್ ರೋಡಲ್ಲಿ ಹೋಗ್ಬೇಕು. ಹಾಸನ್ ಮೇನ್ ಸಿಟಿಗೆ ಹೋಗೋದು, ಮೇನ್ ಎಂಟ್ರೆನ್ಸ್ ಬೆಂಗಳೂರು ಕಡೆಯಿಂದ ಬಂದರೆ. ಬ್ರಿಡ್ಜ್ ರೆಡಿ ಮಾಡ್ತೀರ. ಇಲ್ಲಿ ಯೂ ಟರ್ನ್ ಮಾಡ್ಕೊಂಡು ಹಾಸನ್ ಅಂತ ಬೋರ್ಡ್ ಕಾಣ್ತಿದೆಯಲ್ಲ, ಯೂ ಟರ್ನ್ ಮಾಡಿ ಮತ್ತೆ ಹಾಸನದು ಎಂಟ್ರೆನ್ಸಲ್ಲಿ ಒಂದು ಬೋರ್ಡ್ ಇತ್ತು, ಆ ಬೋರ್ಡ್ ತೆಗ್ದಿದ್ದಾರೆ. ಅಲ್ಲಿ ಲೆಫ್ಟ್ ತೊಗೊಂಡ್ರೆ ಹಾಸನ್ ಸಿಟಿ ಒಳಗಡೆ ಹೋಗೋದು ರೋಡು ಎಂಟ್ರಿ ಆಗ್ತೀವಿ. ಹಾಗೆ ಸ್ಟ್ರೈಟ್ ಮುಂದೆ ಹೋದರೆ ಮುಂದೆ ಒಂದು ಸರ್ಕಲ್ ಬರುತ್ತೆ. ಇಲ್ಲಿ ಹಾಸನ್ ಬೋರ್ಡ್ ನೋಡ್ಬೋದು ನೀವು. ಅದು ಫಸ್ಟಿಗೆ ದೊಡ್ಡ ಬೋರ್ಡ್ ಇತ್ತು, ಅದು ತೆಗ್ದಿದ್ದಾರೆ ಇವಾಗ. ಹಾಗೆ ಹಾಸನ್ ಎಂಟ್ರಿ ಫುಲ್ ಒಳಗಡೆ ಎಂಟ್ರಿ ಆದ ತಕ್ಷಣವೇ ಮುಂದೆ ಹೋದರೆ ಒಂದು ಸರ್ಕಲ್ ಬರುತ್ತೆ. ನೋಡ್ತಾ ಇರ್ಬೋದು, ಆ ಸರ್ಕಲ್ ಕಾಣ್ತಿದೆ ಅಲ್ವಾ? ಆ ಸರ್ಕಲಲ್ಲಿ ರೈಟ್ ಹೊಡೆದ್ರೆ ಅರಸೀಕೆರೆ ಕಡೆ ಹೋಗುತ್ತೆ, ಲೆಫ್ಟ್ ಹೊಡೆದ್ರೆ ಹಾಸನ್ ಸಿಟಿ ಹೋಗುತ್ತೆ, ಸ್ಟ್ರೈಟ್ ಹೋದರೆ ಬೇಲೂರು, ಚಿಕ್ಕಮಗಳೂರು. ಇದು ಹಾಸನ್ ರಿಂಗ್ ರೋಡ್ ಎಂಟ್ರೆನ್ಸ್. ಇದು ಬೇಲೂರು ಚಿಕ್ಕಮಗಳೂರು ರೋಡಿಗೆ ಸೇರುತ್ತೆ. ಹಂಗೆ ರಿಂಗ್ ರೋಡಲ್ಲೇ ಸ್ವಲ್ಪ ಮುಂದೆ ಹೋದರೆ, ಮುಂದೆ ಹೋಗಿ ರೈಟ್ ಹೊಡೆದ್ರೆ ಹಳೆಬೀಡಿಗೆ ಹೋಗುತ್ತೆ. ಹಾಸನ್ ರಿಂಗ್ ರೋಡ್ ಖಾಲಿ ಇರುತ್ತೆ ಮಾರ್ನಿಂಗ್ ಆಗಿರೋದ್ರಿಂದ. ಮಧ್ಯಾಹ್ನ ಟೈಮಲ್ಲಿ ಸ್ವಲ್ಪ ಬ್ಯುಸಿ ಇರುತ್ತೆ. ಈ ರಿಂಗ್ ರೋಡಲ್ಲಿ ಮನೆಗಳು, ಹೋಟ್ಲುಗಳನ್ನ ಜಾಸ್ತಿ, ಬಾರ್ಗಳೇ ಜಾಸ್ತಿ ಇರೋದು. ಹಾಸನ್ ರಿಂಗ್ ರೋಡ್ ಎಂಡ್ ಆಗ್ತಿದೆ.
ಹಾಸನ್ ರಿಂಗ್ ರೋಡ್ ಇನ್ನೇನು ಎಂಡ್ ಆಗ್ತಾ ಬಂತು.
ಲೆಫ್ಟ್ ತಗೊಂಡ್ರೆ ಹಾಸನ್ ಸಿಟಿ ಹೋಗ್ತೀವಿ, ರೈಟ್ ತಗೊಂಡ್ರೆ ಚಿಕ್ಕಮಗಳೂರು, ಬೇಲೂರು. ಬೇಲೂರಲ್ಲಿ ಅಂದರೆ ಅಲ್ಲಿ ತೋರಿಸ್ತೀನಿ, ಬೇಲೂರು ಸರ್ಕಲಲ್ಲಿ ಸ್ಟ್ರೈಟ್ ಹೋದ್ರೆ ಚಿಕ್ಕಮಗಳೂರು.
Thanks.
ಇನ್ನೇನು ಹಾಸನ್ ರಿಂಗ್ ರೋಡ್ ಮುಗಿದು ಹಾಸನ್ ಸಿಟಿನೇ ಮುಗಿಸಿ ಬರ್ತಾ ಇದ್ದೀನಿ ಬೇಲೂರು ಕಡೆ ರೈಟ್ ತಗೊಂಡು. ಕಸ್ಟಮರ್ ಟಿಫನ್ ತೊಗೊಂಬಂದಿದ್ರು, ತುಂಬ ಚೆನ್ನಾಗಿದೆ ಟಿಫನ್ ಎಲ್ಲ. ಗಾಡಿಯಲ್ಲಿ ನಿಲ್ಲಿಸ್ಬಿಟ್ಟು ಬೇಲೂರು ರೋಡಲ್ಲಿ ಟಿಫನ್ ಮಾಡ್ತೀವಿ. ಟಿಫನ್ ಮಾತ್ರ ತುಂಬ ಚೆನ್ನಾಗಿದೆ. ಚಪಾತಿ, ಪಲ್ಯ ಮತ್ತು ಪಲಾವ್ ತೊಗೊಂಬಂದಿದ್ರು ಕಸ್ಟಮರು. ಇದು ಬೇಲೂರು ಎಂಟ್ರಿ ಆದ್ವಿ ಟಿಫನ್ ಎಲ್ಲ ಮುಗಿಸ್ಕೊಂಡು. ಬೇಲೂರು ಎಂಟ್ರೆನ್ಸ್ ಇದು. ಸ್ಟ್ರೈಟ್ ಹೋದರೆ ಚಿಕ್ಕಮಗಳೂರು ಹೋಗ್ತೀವಿ.
ಇಲ್ಲಿ ಲೆಫ್ಟ್ ತಗೊಂಡ್ರೆ ಬೇಲೂರು ದೇವಸ್ಥಾನ ಕಡೆ, ಬೇಲೂರು ಸಿಟಿ ಒಳಗಡೆ ಹೋಗ್ತೀವಿ. ರೈಟ್ ತಗೊಂಡ್ರೆ ಹಳೆಬೀಡು ಹೋಗ್ತೀವಿ ಸರ್ಕಲಲ್ಲಿ. ನಾವು ಲೆಫ್ಟ್ ತೊಗೊಂಡ್ರೆ ಬೇಲೂರು ಹೋಗಿ ಅಲ್ಲಿಂದ ಮೂಡಿಗೆರೆ, ಕೊಟ್ಟಿಗೆಹಾರ, ಚಾರ್ಮಾಡಿ, ಉಜ್ಜಿರೆ, ಧರ್ಮಸ್ಥಳ ಹೋಗ್ಬೋದು. ಈಗ ನಾನು ಇಲ್ಲಿ ಲೆಫ್ಟ್ ತೊಗೊತಾ ಇದ್ದೀನಿ. ಇದು ಬೇಲೂರು ಸರ್ಕಲ್ ನೋಡ್ಕೊಳ್ಳಿ. ಸ್ಟ್ರೈಟ್ ಹೋದರೆ ಚಿಕ್ಕಮಗಳೂರು ಹೋಗ್ತೀವಿ. ಹಂಗೆ ಸ್ಟ್ರೈಟು ಮುಂದೆ ರೈಟ್ ಹೊಡೆದ್ರೆ ಹಳೆಬೀಡು ಹೋಗ್ತೀವಿ. ಇಲ್ಲಿ ಬೇಲೂರು ಟೌನ್ ಒಳಗಡೆ ಹೋಗ್ತೀವಿ. ಇದು ಬೇಲೂರು ಎಂಟ್ರೆನ್ಸ್ ಇದು. ಸೊ ದೇವಸ್ಥಾನ ಕಡೆ ಹೋಗೋ ಕಡೆ ಇಲ್ಲಿ ಎರಡು ಬ್ರಿಡ್ಜ್ ಇದೆ, ಒಂದು ಹಳೆ ಬ್ರಿಡ್ಜು, ಒಂದು ಹೊಸ ಬ್ರಿಡ್ಜು. ಇಲ್ಲಿ ಬೇಲೂರಲ್ಲಿ ಇಲ್ಲಿ ಹೊಳೆ ಏನೋ ಇದೆ. ಇಲ್ಲಿ ನನಗೆ ಸರಿಯಾಗಿ ಗೊತ್ತಿಲ್ಲ ಏನಿದೆ ಅಂತೇಳಿ. ಬಟ್ ಇಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ, ಅದು ಗೊತ್ತು. ಹೊಳೆ ಇದೆ ಅನಿಸುತ್ತೆ. ಇದು ತುಂಬಿದಾಗ ಒಂದ್ಸಲ ನೋಡಿರೋದು ನೆನಪಷ್ಟೇ. ಈ ಸೇತುವೆ ಎಂಡಾಯಿತು. ಬಾಲಗಂಗಾಧರನಾಥ ಸ್ವಾಮೀಜಿ ಸೇತುವೆ ಅಂತ ಹೆಸರಿಟ್ಟಿದ್ದಾರೆ ನೋಡಿ. ಇದು ಬೇಲೂರು ಸಿಟಿ ಒಳಗಡೆ ಬಂದೆ. ಇಲ್ಲಿ ಲೆಫ್ಟ್ ಹೊಡೆದ್ರೆ ದೇವಸ್ಥಾನ ಹೋಗ್ತೀವಿ, ಬೇಲೂರು ಚೆನ್ನಕೇಶವ ಸ್ವಾಮಿ ದೇವಸ್ಥಾನಕ್ಕೆ. ಈ ಸರ್ಕಲ್ ಊರು ಬಳ್ಳೂರು ಅಂತಂದೇಳಿ. ಇಲ್ಲಿಂದ ನಮಗೆ ಕಾಫಿ ಗಿಡಗಳು ಸ್ಟಾರ್ಟ್ ಆಗುತ್ತೆ. ಅದೆಲ್ಲ ಪಕ್ಕದಲ್ಲಿ ನೋಡ್ತಾ ಇರ್ಬೋದು ನೀವು, ಬಳ್ಳೂರು ಅಂತಂದೇಳಿ. ವ್ಯೂ ಹೇಗಿದೆ ಅಂದರೆ ಇದು ಸಖತ್ ವ್ಯೂ ಇದೆ. ಹೇಗಿದೆ ಅಂತ ಇದೆಲ್ಲ ಕಾಫಿ ವ್ಯೂ. ಇದು ಬೇಲೂರಿಂದ ನಾವು ಮೂಡಿಗೆರೆ ಕಡೆ ಹೋಗ್ತಿದ್ದೀವಲ್ಲ, ರೋಡಲ್ಲಿ ಸಿಗುತ್ತೆ ಇದು. ಎಲ್ಲ ಗಾಡಿಗಳಲ್ಲಿ ಎಸ್ಟೇಟಲ್ಲಿ ಕೆಲಸ ಮಾಡೋರು ಅವು ಲೇಬರ್ಗಳು, ಕಾಫಿ ಎಸ್ಟೇಟಲ್ಲಿ ಕೆಲಸ ಮಾಡೋರು ಇವರು. ಈ ಕಡೆ ಎಲ್ಲ ಜಾಸ್ತಿ ಟೈಮಿಗೆ ಬಂದರೆ ಇದೇ ಗಾಡಿಗಳೇ. ಟೈಮ್ ಬಂದೀಗ 9:10 ಆಗಿದೆ. ಇದೇ ಗಾಡಿಗಳು ಇವಾಗ ಈ ಟೈಮಲ್ಲಿ ಬಂದರೆ. ಇದೆಲ್ಲ ಒಳ್ಳೆ ವ್ಯೂ ಇದೆ, ಬಟ್ ತೋರ್ಸೋಕ್ಕಾಗ್ತಾ ಇಲ್ಲ. ಕಸ್ಟಮರ್ ಮಲ್ಕೊಂಡಿದ್ದಾರೆ, ಹಾಗಾಗಿ ತೋರ್ಸೋಕೆ ಆಗ್ತಾ ಇಲ್ಲ. ಅವ್ರು ಮಲಗಿದ್ದಾರೆ, ನಾನು ಗಾಡಿ ಓಡಿಸ್ತಾ ಇದ್ದೀನಿ. ಟ್ರೈ ಮಾಡ್ತಾ ಇದ್ದೀನಿ. ಒಳ್ಳೆ ವ್ಯೂ ಇದೆ ಅಕ್ಕಪಕ್ಕ ಎಲ್ಲ. ಎಷ್ಟಾಗುತ್ತೋ ಸಾಧ್ಯವಾದಷ್ಟು ತೋರಿಸ್ತೀನಿ. ನೋಡಿ ಪಕ್ಕದಲ್ಲಿ ಹೆಂಗಿದೆ ವ್ಯೂ ನೋಡಿ ಮುಂದೆ.
ಒಳ್ಳೆ ವ್ಯೂ ಇದೆ ಮಾತ್ರ, ವ್ಯೂ ಮಾತ್ರ ಸೂಪರು. ಅಕ್ಕಪಕ್ಕ ಎರಡು ಸೈಡು ಕಾಫಿ ತೋಟ, ರೋಡು, ಸೆಂಟ್ರಲ್ ರೋಡು. ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಪಡ್ತೀನಿ ತೋರ್ಸೋಕ್ಕಾಗಷ್ಟು.
ಕನ್ನಡದಲ್ಲಿ ರಾರಾಜಿಸ್ತಾರೆ. ನೀನೇನಾದ್ರು ಓಕೆ ಅಂದ್ರೆ ನಿನ್ನ ರಕ್ಷಾ ಕವಚವಾಗಿ
ಪಾಪ ಅಶೋಕ್ ಲೇಲ್ಯಾಂಡರು ನಾನು ಹೋಗ್ತೀನಿ ಅಂತ ಅವ್ರು ನಿಲ್ಸ್ಕೊಂಡ್ರು. ನಾನು ವಿಡಿಯೋ ನೋಡ್ಕೊಂತ ಮೂಡಿಗೆರೆ ರೋಡಲ್ಲಿ ಹೋಗ್ತಾ ಇದ್ದೀನಿ. ಲೊಕೇಶನ್ ಮಾತ್ರ ಅಲ್ಟಿ ಆಗಿದೆ. ಲೊಕೇಶನ್ ಮಾತ್ರ ತುಂಬ ಚೆನ್ನಾಗಿದೆ. ಬಟ್ ಏನಪ್ಪ ಅಂದರೆ ಎಲ್ಲದೂ ತೋರ್ಸೋಕ್ಕಾಗ್ತಾ ಇಲ್ಲ. ಆಮೇಲೆ ಕಸ್ಟಮರ್ ಬೇರೆ ಮಲ್ಕೊಂಡಿದ್ದಾರೆ, ಅವರು ಕೂಡ ಡಿಸ್ಟರ್ಬ್ ಆಗಬಾರ್ದು. ಮತ್ತು ಲಾಗ್ದು ಲೆಂತು ಜಾಸ್ತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಇದು ಒಂದು ಸ್ವಲ್ಪ ಸ್ಪೀಡಲ್ಲಿ ಎಡಿಟಿಂಗ್ ಮಾಡುವಾಗ ಸ್ಪೀಡಲ್ಲಿ ಎಡಿಟಿಂಗ್ ಮಾಡಿದ್ದೀನಿ. 20 ಸೆಕೆಂಡ್ ಸ್ಪೀಡ್ ಜಾಸ್ತಿ ಇದೆ. ಟಿಫನ್ ಮಾತ್ರ ತುಂಬ ಚೆನ್ನಾಗಿತ್ತು. ಈ ಹೋಟ್ಲಲ್ಲಿ ಅಲ್ಲಿ ಇಲ್ಲಿ ನಿಲ್ಲಿಸಿ ಟಿಫನ್ ಮಾಡೋದಕ್ಕಿಂತ ಮನೆಯಿಂದ ತೊಗೊಂಬಂದಿದ್ರು, ಸಖತ್ತಾಗಿತ್ತು ಟಿಫನು. ಹಾಗೆ ಇವತ್ತು ಧರ್ಮಸ್ಥಳ ಮತ್ತು ಸೌತಡ್ಕ ಎರಡು ಹೇಳಿದ್ದಾರೆ, ಕುಕ್ಕೆ ಸುಬ್ರಹ್ಮಣ್ಯ ಇಲ್ಲ. ಅದು ಮುಗಿಸ್ಕೊಂಬಿಟ್ಟು ರಿಟರ್ನ್ ಬೆಂಗಳೂರಿಗೆ ಹೋಗೋದು. ಪಿಕಪ್ ಬಂದ್ಬಿಟ್ಟು ತುಮಕೂರು ರೋಡಲ್ಲಿ ಪಿಕಪ್ ಮಾಡಿದ್ದು. ಹಾಗೆ ನೋಡ್ತಾ ಇರಿ, ಪ್ಲೇಸಸ್ ಎಲ್ಲ ಚೆನ್ನಾಗಿದೆ. ವಿಡಿಯೋದಲ್ಲಿ ಎಷ್ಟು ತೋರ್ಸೋಕ್ಕಾಗುತ್ತೋ ಅಷ್ಟು ತೋರಿಸಿದ್ದೀನಿ. ಮತ್ತು ಮೂಡಿಗೆರೆ ಎಂಟ್ರೆನ್ಸ್ ಇದು. ಇಲ್ಲಿ ಲೆಫ್ಟ್ ಹೋಗ್ಬೇಕು. ಈ ಕಡೆ ಹೋದರೆ ಶಿವಮೊಗ್ಗ ಆ ಕಡೆ ಹೋಗುತ್ತೆ, ಈ ಕಡೆ ಹೋದರೆ ಧರ್ಮಸ್ಥಳ, ಹೊರನಾಡು, ಕಳಸ, ಕುದುರೆಮುಖ, BC road, Ujire ಅಲ್ಲಿವರೆಗೂ, ಮಂಗಳೂರು ಅಲ್ಲಿವರೆಗೂ ಹೋಗುತ್ತೆ ಇದು ಹೈವೇ ಚಾರ್ಮಾಡಿಯಿಂದ. ಮುಂದೆ ತೋರಿಸ್ತೀನಿ ಕೊಟ್ಟಿಗೆಹಾರ ಹತ್ರ. ಇದು ಕೊಟ್ಟಿಗೆಹಾರ. ಮತ್ತು ರೈಟ್ ಹೊಡೆದ್ರೆ ಅಲ್ಲಿ ಬೆಟ್ಟ ಕಾಣ್ತಿದೆಯಲ್ಲ, ಅದು ಚಾರ್ಮಾಡಿ ಅದು. ಇಲ್ಲಿ ರೈಟ್ ಹೊಡೆದ್ರೆ ಹೊರನಾಡು ಹೋಗ್ತೀವಿ.
ಹೊರನಾಡು ಕಳಸ ಕುದುರೆಮುಖ ಅಲ್ಲಿ ಹೋಗ್ತೀವಿ. ಇದು ಕೊಟ್ಟಿಗೆಹಾರ. ಇದು ಈ ನೀರು ದೋಸೆ ಹೆವಿ ಫೇಮಸ್ಸು. ಇಲ್ಲಿಂದ ಇನ್ನೇನು ಘಾಟ್ ಸೆಕ್ಷನ್ ಸ್ಟಾರ್ಟ್ ಆಗುತ್ತೆ. ಬರ್ತೀನಿ ಬರ್ತೀನಿ ಬಿಡು. ಎಲ್ಲ ಚಾರ್ಮಾಡಿ ಅದು ಘಾಟೆಲ್ಲ ಬೆಟ್ಟ ಕಾಣ್ತಿರೋದು. ಕೆಲವೊಂದು ಹತ್ರ ವಾಯ್ಸ್ಗಳು ನಾನೇ ಆ್ಯಡ್ ಮಾಡಿದ್ದೀನಿ, ಯಾಕಂದರೆ ಕಸ್ಟಮರ್ ಇದ್ದಿದ್ರು, ಎಲ್ಲ ಮಾತಾಡೋಕ್ಕಾಗಿಲ್ಲ ಆ ಟೈಮಲ್ಲಿ. ಇನ್ನೇನು ಅಲ್ಲೆಲ್ಲ ಬೆಟ್ಟ ಕಾಣ್ತಿದೆಯಲ್ಲ, ಆ ಬೆಟ್ಟ ಬಂದ್ಬಿಟ್ಟು ಚಾರ್ಮಾಡಿ ಘಾಟು, ಚಾರ್ಮಾಡಿ ಬೆಟ್ಟಗಳು. ಇನ್ನೇನು ಇನ್ನೊಂದು 10-15 ನಿಮಿಷದಲ್ಲಿ ಚಾರ್ಮಾಡಿ ಎಂಟ್ರಿ ಆಯಿತು ಗಾಡಿ. ಕೆಳಗಡೆ ನೀರು ಬೀಳ್ತಾ ಇದೆ, ಬಟ್ ಗೊತ್ತಾಗ್ತಿಲ್ಲ. ಎಲ್ಲ ಚಾರ್ಮಾಡಿ ಘಾಟ್ ಅದು ಎದುರುಗಡೆ ಕಾಣ್ತಿರೋದು, ಅದೇ ಘಾಟೆ ಹಿಡಿಬೇಕಾಗಿರೋದು, ಅದೇ ಬೆಟ್ಟನೇ. ಘಾಟ್ ಅಂತಂದರೆ ಏನಂದರೆ ಬೆಟ್ಟಗಳನ್ನ ಕೊರೆದ್ಬಿಟ್ಟು ಏನು ರೋಡ್ ಮಾಡಿರ್ತಾರೋ ಅದೇ ಘಾಟ್ ಸೆಕ್ಷನ್ನು. ಅದಕ್ಕೆ ಘಾಟ್ ಅಂತ, ಘಾಟಿ ಅಂತ ಹೇಳೋದು. ಈ ಕಡೆ ಉಡುಪಿ, ಕುಂದಾಪುರ, ಮಂಗಳೂರು ಕಡೆ ಎಲ್ಲ ಘಾಟಿ ಅಂತ ಹೇಳ್ತಾರೆ, ನಮ್ಮ ಕಡೆ ಎಲ್ಲ ಘಾಟ್ ಅಂತ ಹೇಳ್ತಾರೆ. ಮಳೆಗಾಲದಲ್ಲಿ ಬರಬೇಕು, ಸೂಪರಾಗಿರುತ್ತೆ ಘಾಟು. ಈ ಬೇಸಿಗೆಗಾಲದಲ್ಲಿ ಎಲ್ಲ ಒಣಗೋಗಿರುತ್ತೆ. ಮಳೆಗಾಲದಲ್ಲಿ ಬಂದರೆ ಸೂಪರಾಗಿರುತ್ತೆ. ಬೇಸಿಗೆಯಲ್ಲಿ ಆಲ್ಮೋಸ್ಟ್ ಎಲ್ಲ ಇದಾಗಿ ಹೋಗಿರ್ತೈತೆ. ಘಾಟಿ ಎಷ್ಟು ತೋರ್ಸೋಕ್ಕಾಗುತ್ತೋ ಅಷ್ಟು ತೋರಿಸ್ತೀನಿ ಘಾಟ. ಸ್ವಲ್ಪ ಸ್ವಲ್ಪ ರೋಡ್ ಬೇರೆ ಕಟ್ಟಾಗಿದೆ ಈ ಥರ, ಇನ್ನು ಮಿಕ್ಕಿದೆಲ್ಲ ಚೆನ್ನಾಗಿದೆ. ರೀಸೆಂಟಾಗಿ ಬಂದಾಗ ಒಂದೊಂದು ಹತ್ರ ಈ ಥರ ಹಿಂಗೆ ಬ್ರಿಡ್ಜ್ಗಳು ಮಾಡಿರೋ ಹತ್ರ ಕಟ್ಟಾಗ್ಬಿಟ್ಟಿದೆ. ಇಲ್ಲೆಲ್ಲ ಬೆಟ್ಟನೇ. ಘಾಟಲ್ಲಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಆಗುತ್ತೆ. ಒಂದು ಸ್ಪೀಡಲ್ಲಿ ತೋರಿಸ್ಬೋದು, ಎರಡು ಸ್ಪೀಡಲ್ಲಾದರೂ ತೋರಿಸ್ಬೋದು. ಘಾಟಿ ಎಲ್ಲ ಫುಲ್ಲು. ನೀರೆಲ್ಲ ಬತ್ತೋಗ್ಬಿಟ್ಟಿದೆ, ಆದರೂ ಒಂದು ಸ್ವಲ್ಪ ಸ್ವಲ್ಪ ಬರ್ತಾ ಇರುತ್ತೆ. ಬತ್ತೋಗ್ಬಿಟ್ಟಿದೆ, ಒಂದ್ಸಲ ಬತ್ತೋಗ್ಬಿಟ್ಟಿದೆ.
ಸಾಕು ಅಣ್ಣ. ಅಣ್ಣ, ಇವಾಗ ಬಂತು ಅಣ್ಣ ದೇವಸ್ಥಾನ, ಕಟ್ ಮಾಡೋಣ.
ಚಾರ್ಮಾಡಿ ಘಾಟಲ್ಲಿ ಮೇನು ಮೂಲ ಅಣ್ಣಪ್ಪ ಸ್ವಾಮಿಯ ಸನ್ನಿಧಾನ ಇದು. ಸೊ ಇದನ್ನು ತೋರ್ಸೋಕ್ಕೆ, ಇದನ್ನು ದೇವ್ರಿಗೆ ಕೈ ಮುಗಿಯೋಕ್ಕೋಸ್ಕರ ಶಿರಾಡಿ ಬಿಟ್ಟು ಚಾರ್ಮಾಡಿಲಿ ಬಂದಿದ್ದೀವಿ. ಇವಾಗ ಬರುವಾಗ ಮೇನ್ ಮೂಲ ದೇವಸ್ಥಾನ ಇದೆ. ಅಣ್ಣಪ್ಪ ಸ್ವಾಮಿ. ಸೊ ಆ ಸನ್ನಿಧಾನಕ್ಕೆ ಬಂದಿದ್ದೀವಿ. ಅಲ್ಲಿಂದ ಇವಾಗ ನೋಡೋದು ಮತ್ತು ಶಿರಾಡಿ ಘಾಟು ಕೊಡಿ. ಸ್ವಾಮಿ ದೇವಸ್ಥಾನ, ದೇವರಿಗೆ ಕೈ ಮುಗಿದು, ಗಾಡಿಗೆ ಕೈ ಮುಗಿದು, ಗಾಡಿಯಿಂದ ಹಂಗೆ ಮುಂದೆ ಬಂದ್ವಿ. ಮುಂದೆ ಬರ್ತಿದ್ದಂಗೆ ಫುಲ್ಲು ಕರ್ವ್ ರೋಡು. ಇಲ್ಲಿ ಒಂದೇ ಗಾಡಿ ಪಾಸ್ ಆಗೋದು ಇಲ್ಲಿ, ಕಾರಾದರೂ ಸರಿ ಬಸ್ ಆದರೂ ಸರಿ. ಸ್ವಲ್ಪ ನೋಡ್ಕೊಂಬರ್ಬೇಕು. ಈ KSRTC ಅವು ದುರಂಕಾರದವು ಬಂದ್ಬಿಡ್ತಾವೆ ಸಣ್ಣ ರೋಡಲ್ಲಿ. ಇನ್ನೆಲ್ಲ ಇಲ್ಲಿ ಅಡ್ಡಾಡೋರು, ಇಲ್ಲಿ ರೆಗ್ಯುಲರ್ ಅಡ್ಡಾಡೋರು ಗೊತ್ತಿರುತ್ತೆ ಕೆಲವು KSRTCರಿಗೆ. ಈ ಅಪರೂಪಕ್ಕೆ ಡಿಪೋದಲ್ಲಿ ದುಡ್ಡು ಗಿಟ್ಟು ಕೊಟ್ಟು ರೂಟ್ ಹಾಕ್ಸ್ಕೊಂಬಂದಿರ್ತಾರಲ್ಲ, ಅವರು ಹಂಗೆ ಬಂದ್ಬಿಡ್ತಾರೆ. ಧರ್ಮಸ್ಥಳಕ್ಕೆ ಹೋಗ್ಬೇಕು ಅನ್ನೋ ಆಸೆಯಲ್ಲಿ ರೂಟ್ ಹಾಕ್ಸ್ಕೊಂಡ್ಬರ್ತಾರೆ ಕೆಲವರು ಡಿಪೋದಲ್ಲಿ, ಅಂಥವ್ರು ಬಂದ್ಬಿಡ್ತಾರೆ ಗೊತ್ತಿಲ್ದಾರು. ಮತ್ತು ಕಾರವರು ಅಷ್ಟೇ, ವೈಟ್ ಬೋರ್ಡ್ ಅವು, ದುರಂಕಾರದವು, ಅಹಂಕಾರದವು ಕೆಲವರು. ಅಪ್ಪ ಅಮ್ಮ ದುಡ್ಡಲ್ಲಿ ತಗೊಂಡು ಶೋಕಿ ಮಾಡೋ ಅಂಥವು, ಅವು ಬಂದ್ಬಿಡ್ತವೆ. ಮುಂದೆ ಹಂಗೆ ಹೋಗ್ತಿದ್ದಂಗೆ ಇಲ್ಲಿ ಚಾರ್ಮಾಡಿ ಫಾಲ್ಸ್ ಅಂತ ಬರುತ್ತೆ. ನೀರಿದ್ರೆ ತೋರಿಸ್ತೀನಿ. ಪಕ್ಕದಲ್ಲಿ ಫಾಲ್ಸ್ ಹೋಗ್ತಾ ಇದೆ, ಬಟ್ ನಿಧಾನಕ್ಕೆ ಹೋಗ್ತಾ ಇದೆ. ಮುಂದೆ ಚಾರ್ಮಾಡಿ ಫಾಲ್ಸ್ ಬರುತ್ತೆ, ನೀರಿದ್ರೆ ತೋರಿಸ್ತೀನಿ. ಲಾಸ್ಟ್ ಟೈಮ್ ಮಳೆಗಾಲದಲ್ಲಿ ಬಂದಿದ್ದೆ, ಅವಾಗೆಲ್ಲ ಇಲ್ಲಿ ಸಿಕ್ಕಾಪಟ್ಟೆ ನೀರಿತ್ತು. ಇವಾಗೆಲ್ಲ ನೀರಿದೆ, ಬಟ್ ಸ್ವಲ್ಪ ಬರ್ತಾ ಇದೆ ನೀರು ಫಾಲ್ಸಲ್ಲಿ. ನೋಡ್ಬೋದು, ಅಷ್ಟೇ ನೀರು ಬರ್ತಾ ಇರೋದು. ಮಕ್ಕಳು ಮರಿ ಎಲ್ಲ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲೆಲ್ಲ ಆಟ ಆಡಬಾರ್ದು. ಫಾಲ್ಸು ಈ ಕಡೆ ಎಲ್ಲ ಫುಲ್ ಘಾಟ್ ಇದೆ. ಘಾಟ್ ಅಂದರೆ ಆ ಕಡೆ ಶಿರಾಡಿವರೆಗೂ ಕಾಣುತ್ತೆ. ಇದು ಚಾರ್ಮಾಡಿ ಫಾಲ್ಸು, ನೀರಿಲ್ಲ. ಮತ್ತು ಇಲ್ಲಿ ವ್ಯೂ ಪಾಯಿಂಟ್ ನೋಡೋಕ್ಕೆ ಗಾಡಿಗಳು ನಿಲ್ಲಿಸ್ತಾರೆ. ಇಲ್ಲೆಲ್ಲ ತುಂಬ ಪ್ರಾಬ್ಲಮ್ ಆಗಿದೆ, ಗಾಡಿಗಳಲ್ಲಿ ನಿಲ್ಲಿಸೋ ಹಾಗಿಲ್ಲ.
ಪಾರ್ಟ್ 2 ಅಲ್ಲಿ ಬರುತ್ತೆ ಇನ್ನು ಮಿಕ್ಕಿರೋ ವಿಡಿಯೋ, ದಯವಿಟ್ಟು ನೋಡಿ.
ಅದೇ ಫಾಲ್ಸು, ನೀರಿಲ್ಲ.
ಎಲ್ಲರಿಗೂ ಧನ್ಯವಾದಗಳು.
ಇದೆಲ್ಲ ಹೇಗಿದೆ.